Bihar ಚುನಾವಣೆ ಫಲಿತಾಂಶ ಕೊಂಡಾಡಿದ amit shah. ಬಿಹಾರದ ಗೆಲುವು ನಂಬಿಕೆಯ ಪ್ರತೀಕ ಎಂದ amit shah. ಬಿಹಾರ ಚುನಾವಣೆ ಫಲಿತಾಂಶವನ್ನ ಕೊಂಡಾಡಿದ್ದಾರೆ amit shah. ಬಿಹಾರದ ಗೆಲುವು ನಂಬಿಕೆಯ ಪ್ರತೀಕ ಅಂತ ಹೇಳಿ amit shah ಹೇಳಿದ್ದಾರೆ. ಮೋದಿ ನಾಯಕತ್ವವನ್ನ ಮೆಚ್ಚಿ ಜನರು ಮತವನ್ನ ಹಾಕಿದ್ದಾರೆ. ಇದು ಪ್ರತಿಯೊಬ್ಬ ಬಿಹಾರಿಯ ಗೆಲುವು ಅಂತ ಹೇಳಿ amit shah ಹೇಳಿದ್ದಾರೆ. ಜಂಗಲ್ ರಾಜ್ ತುಷ್ಟೀಕರಣ ಮಾಡೋರ್ಗೆ ಇದು ತಕ್ಕ ಪಾಠ. ಯಾವುದೇ ವೇಷ ಧರಿಸಿದ್ರೂ ಲೂಟಿಗೆ ಅವಕಾಶ ಸಿಗಲ್ಲ. ಎಕ್ಸ್ನಲ್ಲಿ ಇಂಡಿ ಕೂಟದ ವಿರುದ್ಧ ಗುಡುಗಿದ amit shah. ಬಿಹಾರದ ಗೆಲುವು ನಂಬಿಕೆಯ ಪ್ರತೀಕ ಅಂತೇಳಿ ಹೇಳಿದ್ದಾರೆ. ಇದು ಪ್ರತಿಯೊಬ್ಬ ಬಿಹಾರಿಯ ಗೆಲುವು ಅಂತ ಹೇಳಿದ್ದಾರೆ. ಎಕ್ಸ್ನಲ್ಲಿ ಇಂಡಿ ಕೂಟದ ವಿರುದ್ಧ ಗುಡುಗಿದ್ದಾರೆ. ನುಸುಳುಕೋರರನ್ನ ರಕ್ಷಣೆ ಮಾಡುವವರಿಗೆ ಇದು ಜನರಿಂದ ಸಿಕ್ಕಂತಹ ತಕ್ಕ ಉತ್ತರ. ಬಿಹಾರದ ಜನರು ಇಡೀ ದೇಶದ ಮನಸ್ಥಿತಿಯನ್ನ ತಿಳಿಸಿದ್ದಾರೆ. ರಾಹುಲ್ ನಾಯಕತ್ವದ ಕಾಂಗ್ರೆಸ್ ಕೊನೆ ಸ್ಥಾನವನ್ನ ತಲುಪಿದೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ ಕೇಂದ್ರ ಗೃಹ ಸಚಿವ amit shah. ಮೋದಿ ನಾಯಕತ್ವವನ್ನು ಮೆಚ್ಚಿ ಜನ ಮತವನ್ನ ಹಾಕಿದ್ದಾರೆ. ಇದು ಪ್ರತಿಯೊಬ್ಬ ಬಿಹಾರಿಯ ಗೆಲುವು ಅಂತ ಹೇಳಿದ್ದಾರೆ. ಯಾವುದೇ ವೇಷ ಧರಿಸಿದ್ರೂ ಲೂಟಿಗೆ ಅವಕಾಶ ಸಿಗೋದಿಲ್ಲ. ನುಸುಳುಕೋರರನ್ನ ರಕ್ಷಣೆ ಮಾಡುವವರಿಗೆ ಜನರಿಂದ ಸಿಕ್ಕಂತಹ ಇದು ತಕ್ಕ ಉತ್ತರ. ಬಿಹಾರದ ಜನರು ಇಡೀ ದೇಶದ ಮನಸ್ಥಿತಿಯನ್ನ ತಿಳಿಸಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ ಕೇಂದ್ರ ಗೃಹ ಸಚಿವ amit shah ಅವರು. ಮೋದಿ ನಾಯಕತ್ವವನ್ನ ಮೆಚ್ಚಿ ಜನರು ಮತವನ್ನು ಹಾಕಿದ್ದಾರೆ. ಬಿಹಾರದ ಗೆಲುವು ನಂಬಿಕೆಯ ಪ್ರತೀಕ ಅಂತ ಹೇಳಿ amit shah ಅವರು ಹೇಳಿದ್ದಾರೆ. ಚುನಾವಣೆಯ ಫಲಿತಾಂಶವನ್ನ ಕೊಂಡಾಡಿದ್ದಾರೆ. ನುಸುಳುಕೋರರನ್ನ ರಕ್ಷಣೆ ಮಾಡೋರಿಗೆ ಜನರಿಂದ ಸಿಕ್ಕಂತಹ ತಕ್ಕ ಉತ್ತರ ಅಂತ ಹೇಳಿದ್ದಾರೆ.